ಖಾನಾಪುರ ಪೊಲೀಸ್ ತರಬೇತಿ ಶಾಲೆಯಲ್ಲಿ ವಿಷ ಆಹಾರ ಸೇವನೆಯಿಂದಾಗಿ ಅಸ್ವಸ್ಥಗೊಂಡಿದ್ದಂಥ ಪೊಲೀಸರ ಆರೋಗ್ಯದಲ್ಲಿ ಇಂದು ಚೇತರಿಕೆ ಕಂಡುಬಂದಿದೆ. ನಿನ್ನೆ ರಾತ್ರಿ ಊಟದ ಬಳಿಕ ಇಪ್ಪತ್ತು ಮಂದಿ ಪೊಲೀಸರ ಸಿಬ್ಬಂದಿ ಹೊಟ್ಟೆ ನೋವು, ವಾಂತಿ ಭೇದಿ ಸಮಸ್ಯೆಯಿಂದ ಅಸ್ವಸ್ಥಗೊಂಡಿದ್ದು, ತಕ್ಷಣವೇ ಎಲ್ಲರನ್ನ ಖಾನಾಪುರ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗಿತ್ತು. ಇದೀಗ ಆರೋಗ್ಯ ಸುಧಾರಿಸಿದ್ದು ಚಿಕಿತ್ಸೆ ಮುಂದುವರೆದಿದೆ.
ಏನ್ ಹೆಸರು ನಿಂದು? ಓಕೆ, ಮತ್ತೆ ಏನಾದ್ರು ಲಿಕ್ವಿಡ್ ಏನು ಕೊಟ್ಟಿದ್ದಿಲ್ಲ? ಓ ಆರ್ ಎಸ್ ತಗೊಂಡ್ರಲ್ಲ, ಓ ಆರ್ ಎಸ್, ಎಳ್ನೀರು.
ಏ ಎಳ್ನೀರ್ ಕುಡಿಲೆ, ಎಳ್ಳೆ ಎಳ್ನೀರ್ ಕುಡಿ. ಹ್ಮ್.
ಏನಪ್ಪ ಇಲ್ಲಿ ನಿಮ್ಮ ಸ್ವಲ್ಪ ನೋಡ್ರಿ, ಅವ್ರು ಯಾಕೆ ತಿಂದಿಲ್ಲ ಕುಡ್ದಿಲ್ಲ ಅವ್ರಿಗೆ. ಹಾ, ಗಂಜಿ ಇಲ್ಲಾಂದ್ರ ಸೂಪು, ಹಾ, ಆಮೇಲೆ ಅವ್ರಿಗೆ ಏನು ಓ ಆರ್ ಎಸ್ ಏನು ಕಡಿಮೆ ಮಾಡಬಾರ್ದು. ಹ್ಮ್ ಅದೊಂದ್ ಬಿಟ್ರೆ ಏನಿಲ್ಲಲ್ಲ. ಹ್ಮ್ ಹಾ, ಯಾವಾಗಿಂದ? ಬೆಳಗಿಂದ, ನೈಟಿಂದ. ಈಗ ಕಡಿಮೆ ಆಗಿಲ್ಲ? ಕಡಿಮೆ ಆಯ್ತು, ಮುಗೀತಿ. ಈಗ ಸರಿ ಆಕೈತಿ. ಓ ಆರ್ ಎಸ್ ನೀ ಕಡಿಮೆ ಮಾಡಕ್ ಹೋಗ್ಬೇಡ.
ಎಳ್ನೀರ್ ಕುಡಿಲಿ, ಓ ಆರ್ ಎಸ್ ಕುಡಿ. ಎಷ್ಟೆಷ್ಟು ಡಿಹೈಡ್ರೇಷನ್ ಆಗಿರ್ತೈತಿ, ಎಷ್ಟು ನೀವು ಓ ಆರ್ ಎಸ್ ಎಳ್ನೀರ್ ಕುಡಿತಿ ಅಷ್ಟು ಒಳ್ಳೇದು.
ಬೇಕು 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 ಅಂತ ಮಾಡೋದು ಮಾಡೋದು.